You can run, but you can't hide. Can't hide. You can run, but you can't hide. You can run, but you can't hide. Can't hide. You can run, but you can't hide. You can run, but you can't hide.
Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನನ್ನ ಚಾನಲಲ್ಲಿ ಒಂದು ಬೆಸ್ಟ್ ಸೂಪರ್ ಸ್ಟೋರ್ ಬಗ್ಗೆ ತೋರಿಸ್ತಾ ಇದ್ದೇನೆ. ಹಾಗೆ ನಾನು ತುಂಬ ವರ್ಷದಿಂದ ಅಲ್ಲಿ ಹೋಗ್ತಾ ಇದ್ದೇನೆ. ಕ್ವಾಲಿಟಿ ಅಂದರೆ ಎ ಬಂದಿದೆ, ಹಾಗೆ ಸ್ಟಾಫ್ ಕೂಡ ಚೆನ್ನಾಗಿದ್ದಾರೆ. ಓವರಾಲ್ ಆಗಿ ಅಂಗಡಿ ತುಂಬಾ ಚೆನ್ನಾಗಿದೆ. surathkal ಕೆಲವು ಅಂಗಡಿಗಳ ಬಗ್ಗೆ, ಕೆಲವು ಪ್ಲೇಸ್ಗಳ ಬಗ್ಗೆ ಕೆಲವೊಂದು ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಹಾಕ್ತಾ ಇರ್ತೇನೆ. ಯಾಕಂದರೆ surathkal ಇದ್ದವರಿಗೆ, ಲೋಕಲ್ ಜನರಿಗೆ ಗೊತ್ತೇ ಇರುತ್ತೆ ಸರ್ವೇ ಸಾಮಾನ್ಯವಾಗಿ. ಆದರೆ ಹೊರಗಡೆಯಿಂದ ಯಾರೆಲ್ಲ ಬಂದಿರ್ತಾರಲ್ವ, ಟ್ರಾನ್ಸ್ಫರ್ ಆಗಿ ಅಥವಾ ಬೇರೆ ಏನೋ ಕಾರಣದಿಂದ ಇಲ್ಲಿ ಬಂದವರಿಗೆ ಪ್ರಯೋಜನ ಆಗಲಿ ಅಂತ ನನ್ನ ಉದ್ದೇಶ. ಯಾಕಂದರೆ ಪ್ಲೇಸ್ಗಳನ್ನು ಗೂಗಲಲ್ಲಿ ಸರ್ಚ್ ಮಾಡಿದರೆ ನೋಡೋಕ್ಕಾಗತ್ತೆ, ಆದರೆ ಲೋಕಲ್ ಏರಿಯಾದಲ್ಲಿ ಒಳ್ಳೊಳ್ಳೆ ಅಂಗಡಿಗಳು ಯಾವುದು ಅಂತ ಅದನ್ನು ತಿಳಿಯೋಕ್ಕಾಗಲ್ಲಲ್ಲ. ಹಾಗೆ ಯಾರು ಇಲ್ಲಿ ಇರ್ತಾರೆ ಅವರಿಗೇ ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆ ನಾನು ಯಾವ ಅಂಗಡಿಗಳಿಗೆ ಹೋಗ್ತಾ ಇರ್ತೇನೆ, ಯಾವ ಅಂಗಡಿಗಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ, ಅಥವಾ ಯಾವ ಪ್ಲೇಸ್ ಬಗ್ಗೆ ಅಥವಾ ಯಾವ ಇನ್ಫಾರ್ಮೇಷನ್ ಗೊತ್ತಿದೆ, ಅದನ್ನೇ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೇನೆ. ಹಾಗೆ ಯಾರಿಗೆಲ್ಲ ಪ್ರಯೋಜನ ಆಗುತ್ತೆ ಅವರಿಗೆ ಆಗಲಿ ಅಂತ. ಹಾಗೆ ನೀವು ಕೂಡ ಈ ಸೂಪರ್ ಸ್ಟೋರ್ ಎಷ್ಟು ಚೆನ್ನಾಗಿದೆ, ಯಾವುದು, ಎಲ್ಲಿದೆ ಎಲ್ಲನೂ ಇವತ್ತು ನೋಡ್ಕೊಂಡು ಬನ್ನಿ, ಓಕೆನಾ?
ಸೊ ಫೈನಲಿ ನಾವು surathkalಗೆ ಬಂದ್ವಿ. ಮಗಳಿಗೆ ಸ್ಕೂಲಿಗೆ ಬೇಕಾದ ಯಾವುದೆಲ್ಲ ಐಟಮ್ಸ್ ಇದೆ ತಗೊಂಡು, ಆಮೇಲೆ ಚಪ್ಪಲಿ ಬೇಕಿತ್ತು ಮಳೆಗಾಲಕ್ಕೆ ಸ್ಕೂಲಿಗೆ ಹೋಗೋಕ್ಕೆ, ಅದನ್ನು ಕೂಡ ತಗೊಳ್ಳೋಕ್ಕೆ ಬಂದ್ವಿ.
metrofootwear ಅಂಗಡಿಗೆ ಹೋದ್ವಿ. ತುಂಬಾ ವೆರೈಟೀಸ್ ಚಪ್ಪಲಿಗಳಿವೆ ಮತ್ತು ರೀಸನೇಬಲ್ ರೇಟಲ್ಲಿ ಕೊಡ್ತಾರೆ. ಒಂದು ಸೈಡ್ ಚಪ್ಪಲಿಗಳ ಜೊತೆಗೆ ಮತ್ತೊಂದು ಸೈಡ್ ಬ್ಯಾಗ್ಗಳನ್ನೆಲ್ಲ ಇಟ್ಟಿದ್ದಾರೆ. ಸ್ಕೂಲ್ ಬ್ಯಾಗ್ಗಳು, ವೆನಿಟಿ ಬ್ಯಾಗ್ಗಳು ಎಲ್ಲನೂ ಕೂಡ ಇಟ್ಟಿದ್ದಾರೆ, ನೋಡ್ಕೊಂಡು ಬನ್ನಿ. ಇನ್ನು ನಾವು ನೆಕ್ಸ್ಟ್ ಹೋಗೋದು ಗ್ರಾಸರಿ ಶಾಪಿಗೆ. Okay, let's go.
You can run, but you can't hide. You can run, but you can't hide.
ನಮಸ್ತೆ.
ಸೊ ಈ ಸೂಪರ್ ಸ್ಟೋರ್ನ ಒಳಗೆ ಹೋಗ್ತಾ ಇದ್ದಂಗೆ ಅಲ್ಲಿನ ಸ್ಟಾಫ್ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲರನ್ನೂ ಕೂಡ. ಕಸ್ಟಮರಿಗೆ ಒಳ್ಳೆ ಕೇರ್ ತಗೋತಾರೆ ನೋಡಿ. ಯಾವ್ದು ಬೇಕೋ ಅದನ್ನು ಅವರು ನಮಗೆ ಗೊತ್ತಾಗದಿದ್ದರೆ ಅದರ ಕ್ವಾಲಿಟಿ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೂಡ ನೀಟಾಗಿ ಹೇಳ್ತಾರೆ.
You can run, but you can't hide. You can run, but you can't hide.
ಹಾಗೆಯೇ ನಾನು ಕೂಡ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದೀನಿ, ಏನೆಲ್ಲ ಐಟಮ್ಸ್ ಬೇಕು, ಹೇಗಿದೆ, ಏನು ಕತೆ ಅಂತ. ಸೊ ನೀವು ಕೂಡ ನನ್ನೊಟ್ಟಿಗೆ ನೋಡ್ತಾ ನೋಡ್ತಾ ಬನ್ನಿ, ಯಾವ್ಯಾವ ಐಟಮ್ಸ್ಗಳನ್ನು ಯಾವ್ಯಾವ ರೀತಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ.
You can run, but you can't hide.
ನೋಡಿ, ಎಣ್ಣೆಗಳಲ್ಲಿ ಅಡುಗೆ ಎಣ್ಣೆಯಲ್ಲಿ ಎಷ್ಟು ವೆರೈಟೀಸ್ ಇದೆ, ಹಾಗೆ ಎಲ್ಲ ಬ್ರ್ಯಾಂಡ್ಗಳ ಎಲ್ಲ ವೆರೈಟಿ ಫುಡ್ ಐಟಮ್ಸ್ಗಳು ಇಲ್ಲಿವೆ. ಎಲ್ಲ ಕಂಪನಿಗಳ ಮಸಾಲ ಐಟಮ್ಗಳಾಗಲಿ, ಪಾಪಡ್ ಆಗಲಿ, ಎಣ್ಣೆ ಆಗಲಿ, ಮಿಲ್ಕ್ ಮೇಡ್ ಆಗಲಿ, ಅದು ಇದು ಏನೆಲ್ಲ ಇರುತ್ತೆ ನೋಡಿ. ದೊಡ್ಡದಾದ ಶಾಪ್ ಇದು, ಚೆನ್ನಾಗಿದೆ. ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲ ಅರೇಂಜ್ ಮಾಡಿಟ್ಟಿದ್ದಾರೆ. ಕೆಲವೊಂದು ಸೂಪರ್ ಸ್ಟೋರ್ಗಳಲ್ಲಿ ಸ್ಟಾಫ್ಗಳು ರಪ್ಪಂತ ಬರಲ್ಲ, ಕರೆದ್ರೆ ಅಟೆಂಡ್ ಮಾಡಲ್ಲ. ಆದರೆ ಇಲ್ಲಿ ಕರೆದ ಕೂಡಲೇ ಬಂದು ನಮ್ಮ ಡೌಟ್ ಕ್ಲಿಯರ್ ಮಾಡ್ತಾರೆ.
Can't hide.
ಹಾಗೆಯೇ ಹೋಮ್ ಡೆಲಿವರಿ ಕೂಡ ಇವರದ್ದಿರುತ್ತೆ. ನಾವು ಆರ್ಡರ್ ಮಾಡ್ಕೊಂಡು ತರಿಸ್ಕೋಬೋದು ಅಥವಾ ಬಂದೇ ನೋಡಿಕೊಂಡು ತೊಗೊಂಡು ಹೋಗ್ಬೋದು. ವೆರೈಟಿ ವೆರೈಟಿ ಬಿಸ್ಕೆಟ್ಗಳು, ಚಾಕ್ಲೇಟು, ಎಲ್ಲ ದಿನಸಿ ಸಾಮಾನುಗಳು ಸಿಗುತ್ತೆ. ವೆಜಿಟೇಬಲ್ಲು ಯಾವುದಿಲ್ಲ ಯಾವುದುಂಟು ನೋಡಿ, ಎಲ್ಲನೂ ಕೂಡ ಇದೆ ಇಲ್ಲಿ. ಹಾಗೆಯೇ ಯಾವುದು ಸ್ಟಾಕ್ಡ್ ಐಟಮ್ಸ್ ಇರಲ್ಲ, ಎಲ್ಲನೂ ಕೂಡ ಫಟಾಫಟ್ ಖಾಲಿ ಆಗ್ತಾ ಇರುತ್ತೆ. ಹಾಗೆಯೇ ಫ್ರೆಶ್ ಐಟಮ್ಸ್ಗಳು ಬರ್ತಾನೆ ಇರುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಜನರು ಬರ್ತಾರೆ ಇಲ್ಲಿ ಪರ್ಚೇಸಿಂಗಿಗೆ. ಕ್ವಾಲಿಟಿ ಚೆನ್ನಾಗಿದೆ ಅಲ್ವಾ? ಸೊ ಈ ಅಂಗಡಿ ಯಾವ್ದು ಗೊತ್ತಾ? sadanand super store ಅಂತ surathkal ಲ್ಲಿ ಜಂಕ್ಷನ್ನಲ್ಲೇ ಬರುತ್ತೆ, ಬಸ್ ಸ್ಟ್ಯಾಂಡ್ ಹತ್ರ. ತುಂಬಾ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ಗ್ರೌಂಡ್ ಫ್ಲೋರಲ್ಲಿ ಎಲ್ಲ ಗ್ರಾಸರಿ ಐಟಮ್ಸ್ಗಳು ಮತ್ತು ಫಸ್ಟ್ ಫ್ಲೋರಲ್ಲಿ ಮಾಡಿ ಮೇಲೆ ಎಲ್ಲ ಸ್ಟೇಷ್ನರಿ ಐಟಮ್ಸ್ಗಳಿದೆ. ಹಾಗೆ ನಾನು ಗ್ರೌಂಡ್ ಫ್ಲೋರಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಅದೆಲ್ಲ ಸ್ವಲ್ಪ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡಿಕೊಂಡೆ. ನಿಮಗೂ ಕೂಡ ಔಟ್ಸೈಡರ್ ಯಾರೇ ಕೂಡ ಬಂದರೂ ಇಲ್ಲಿ ಬಂದು ನಿಮಗೆ ಬೇಕಾದ ಐಟಮ್ಸ್ಗಳನ್ನು ತೊಗೊಂಡು ಹೋಗ್ಬೋದಲ್ವ, ಹೊರಗಡೆ ಊರಿಂದ ಈ ಊರಿಗೆ ಟ್ರಾನ್ಸ್ಫರ್ ಆದವರು. ಹಾಗೆ ನಿಮಗೂ ಕೂಡ ಗೊತ್ತಿರಲಿ ಅಂತ ನಾನು ವೀಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ ಅಷ್ಟೇ.
ಹಾಗೆ ಓವರಾಲ್ ಆಗಿ ಈ ಸೂಪರ್ ಸ್ಟೋರ್ ಈ ರೀತಿಯಲ್ಲಿದೆ ನೋಡಿ. ತುಂಬಾ ನೀಟಾಗಿ ಕ್ಲೀನಾಗಿ ಅರೇಂಜ್ ಮಾಡಿದ್ದಾರೆ. ಯಾವುದೇ ರೀತಿಯಿಂದ ನಿಮಗೆ ಸೆಲೆಕ್ಟ್ ಮಾಡೋದಕ್ಕೆ, ಐಟಮ್ಸ್ಗಳನ್ನು ಹುಡ್ಕೋದಿಕ್ಕೆ ತೊಂದರೆನೇ ಆಗಲ್ಲ, ಅಷ್ಟು ನೀಟಾಗಿ ಇಟ್ಟಿದ್ದಾರೆ. ಹಾಗೆ ನೀವು ಕೂಡ ಔಟ್ಸೈಡರ್ ಯಾರೇ ಬಂದರೂ ಕೂಡ ಒಮ್ಮೆ ಭೇಟಿ ಕೊಡಿ, ಚೆನ್ನಾಗಿದೆ ಸೂಪರ್ ಸ್ಟೋರ್.
You can run, but you can't hide. You can run, but you can't hide.
ಇನ್ನು ನಮ್ಮ ಬಿಲ್ಲಿಂಗ್ ಟೈಮ್ ಬಂತು, ಎಲ್ಲ ಪರ್ಚೇಸಿಂಗ್ ಆಯಿತು, ನಾನು ಬಿಲ್ಲಿಂಗ್ ಮಾಡ್ತಾ ಇದ್ದೇನೆ.
Can't hide.
So finally ಎಲ್ಲ ಪರ್ಚೇಸಿಂಗ್ ಮುಗಿಸಿ ಮನೆಗೆ ಹೊರಡ್ತಾ ಇದ್ದೀನಿ.
ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಯಾಕಂದರೆ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರ್ತೇನೆ, ಓಕೆನಾ?
Can't hide. You can run, but you can't hide. You can run, but you can't hide.